ಇದೇನಿದ್ರು ಸೋಷಿಯಲ್ ಮೀಡಿಯಾ ಕಾಲ, ರೀಲ್ಸ್ ಕಾಲ. ಇನ್ಸ್ಟಾಗ್ರಾಮ್ ರೀಲ್ಸ್ ಈಗ ಯಾವ ಹಂತಕ್ಕೆ ಹೋಗಿದೆ ಅಂದ್ರೆ ಯಾಕಾದ್ರೂ ಅದನ್ನು ಕಂಡು ಹಿಡಿದ್ರೋ ಅನ್ನೋ ಮಟ್ಟಕ್ಕೆ ಕೆಲವರು ಆಡ್ತಿದ್ದಾರೆ. ಬೇಕಾದವು ಬೇಡವಾದವುಗಳೆಲ್ಲ ಪ್ರದರ್ಶನ ಮಾಡ್ತಾರೆ. ಅದರಲ್ಲಿ ಬೇಕಾದವುಗಳಿಗಿಂತ ಬೇಡದ ವಿಚಾರ ವಿಷಯಗಳೇ ಹೆಚ್ಚು ವೈರಲ್ ಆಗೋದು. ಅದರಲ್ಲೂ ಕನ್ನಡದ ಕೆಲ ರೀಲ್ಸ್ ಮಾಡೋರಂತೂ ಮಿತಿ ಮೀರಿ ಹೋಗಿದ್ದಾರೆ. ಇಂಥ ಸೋಷಿಯಲ್ ಮೀಡಿಯಾ ಸ್ಟಾರ್ಸ್ಗಳ ರೀಲ್ಸ್ ಸಾಕಷ್ಟು ವೈರಲ್ ಆಗುತ್ತಲೇ ಇರ್ತವೆ. ಸೋಷಿಯಲ್ ಮೀಡಿಯಾ ಸ್ಟಾರ್ಸ್ಗಳಿಗೆ ತಮ್ಮದೇ ಆದ ಫ್ಯಾನ್ಸ್ ಫಾಲೋವರ್ಸ್ ಇದ್ದಾರೆ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಹಾಯ್ ಜನರೇ ಬನ್ನಿ ಬನ್ನಿ ಜನರೇ ಅಂತ ಫೇಮಸ್ ಆಗಿರೋ kipi keerthi ಹಲವು ಡೈಲಾಗ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಬಟ್ಟೆ ವೈರಲ್ ಆಗಿದ್ದವು. ಅವರು ಇನ್ಸ್ಟಾಗ್ರಾಮ್ ನಲ್ಲಿ ಒಂದು ಲಕ್ಷಕ್ಕೂ ಅಧಿಕ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಆದ್ರೆ ಪಾಸಿಟಿವ್ಗಿಂತ ನೆಗೆಟಿವ್ ವಿಚಾರಕ್ಕೆ kipi keerthi troll ಆಗಿದ್ದುಂಟು. ಇಂಥ ಕಿಪ್ಪಿ ಕೀರ್ತಿಗೆ ಕೆಲ ಹುಡುಗರು ಹುಚ್ಚು ಅಭಿಮಾನಿಯಂತೆ ಆಡ್ತಿದ್ದಾರೆ. ಅದ್ಯಾರೋ ಮುತ್ತು ದಚ್ಚು ಅಂತ kipi keerthi ಸಖತ್ ವೈರಲ್ ಆಗಿದ್ದಾಳೆ, ಲವ್ ಸ್ಟೋರಿ ಅಂತ ಟ್ರೋಲ್ ಆಗಿದ್ದಾಳೆ. ಆದ್ರೆ ಎಲ್ಲೊಬ್ಬ ಭೂಪ ಕಿಪ್ಪಿ ಕೀರ್ತಿಗಾಗಿ ಚಾಕು ಹಿಡಿದು ಆವಾಜ್ ಹಾಕಿದ್ದಾನೆ. ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಹೊಸಕೇರಿ ನಿವಾಸಿ ಮುತ್ತು ಅಲಿಯಾಸ್ ಬ್ಲಾಕ್ ಕೋಬ್ರಾ ಹೊಳೆ ನರಸೀಪುರದ ಸುನಿಲ್ ಅಲಿಯಾಸ್ ಕಪ್ಪೆಗೆ ವಾರ್ನ್ ಮಾಡಿ ರೀಲ್ಸ್ ಮಾಡಿದ್ದಾನೆ. ಅಷ್ಟೇ ಅಲ್ಲ, ಅಕ್ಕಪಕ್ಕ ಕೆಲ ಹುಡುಗರನ್ನು ಸೇರಿಸಿ ಸಾಮಾಜಿಕ ಜಾಲತಾಣದಲ್ಲಿ ಚಾಕು ತೋರಿಸಿ ದಮ್ಮಿದ್ರೆ ನಮ್ಮೂರಿಗೆ ಬಾ ಅಂತ kipi keerthi ಹೆಸರು ಹೇಳ್ತಿದ್ದ ಸುನಿಲ್ ಕಪ್ಪೆ ಎಂಬಾತನಿಗೆ ಜೀವ ಬೆದರಿಕೆ ಹಾಕಿದ್ದಾನೆ.
ಏನೋ ಜುಟ್ಟು ಕಪ್ಪೆ, ನರಸೇಪುರದ ಸುನೀಲ್ ಕಪ್ಪೆ, ಏನ ನಿಂದು? ಯಾರಿಗೋ ಮೂಟೆ ಕಟ್ಟಾಕ್ತೀನಿ ಅಂತ ಹೇಳ್ತಿದ್ಯಾ? ಜಾಸ್ತಿ ಮಾತಾಡ್ತಿದ್ಯಾ ನೀನ್? ಕರೆಕ್ಟಾಗಿ ನೀನ್ ತುಮಕೂರ್ಗೆ ಬರಲ್ಲ. ನೀನ್ ತುಮಕೂರ್ಗೆ ಬಂದು ಮುತ್ತು ಬ್ಲ್ಯಾಕ್ ಕೋಬ್ರಾ ಅಂತ ಕೇಳಿ ಸಾಕು, ನನ್ನ ಹಿಸ್ಟ್ರಿ ಹೇಳ್ತಾರೆ. ಮುತ್ತು ಬ್ಲ್ಯಾಕ್ ಕೋಬ್ರಾ ತುಮಕೂರ್ಗೆ ಬಂದು ಕೇಳು, ನನ್ನ ನನ್ನ ಹೆಸರು ಕೇಳಿ ಸಾಕು, ನೀನು ದಂಗಾಗ್ಬಿಡ್ತೀಯ. ಏನ ಮೂಟೆ ಕಟ್ಟಾಕೋದು? ಏ ನಮ್ಮನ್ ತುಮಕೂರ್ಗೆ ಬಂದ್ಬಿಟ್ರೆ ಅವನ ಚುಚ್ಚು ಚುಚ್ಚು ಸಾಯಿಸ್ಬಿಡ್ತೀನಿ ಮಗನೇ. ನನ್ ನನ್ ನನ್ನ ಕೈ ಸಿಕ್ಬಿಡಲ್ಲ ನೀನು. ಸಿಕ್ಬಿಟ್ರೆ ನೀನು ಇನ್ನೊಂದ್ ಸಲ kipi keerthi ಹೆಸರು ನನ್ನ ಎದುರಿಗೆ ಹೇಳ್ಬಿಟ್ರೆ ಆ ನ್ಯಾಳ್ಗೆ ನ್ಯಾಳ್ಗೆ ಕುಯ್ದ್ಬಿಡ್ತೀನಿ ಮಗನೇ. ನೋಡು, ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮನ್ನ ಹತ್ತಾರುಗಳ ಕೈಯಲ್ಲಿ ಇಟ್ಕೊಂಡಿರ್ತೀನಿ ನಾನು, ಅದು ಗೊತ್ತಾ? Twenty four into seven Muthu black cobra ತುಮಕೂರಲ್ಲಿ ಬಂದು ನಾನು ಇಷ್ಟು ಕೇಳು. ಟ್ವೆಂಟಿ ಫೋರ್ ಇಂಟು ಸೆವೆನ್ ಹತ್ತಾರ ಕೈಯಲ್ಲಿ ಇಟ್ಕೊಂಡಿರ್ತೀನಿ, ನನ್ನ ಹತ್ರ ಇದ್ದೇ ಇರುತ್ತೆ. ಇನ್ನೊಂದು ಸಿದ್ದಿ kipi keerthi ಸುದ್ದಿ ಏನಾದ್ರೂ ಹೇಳ್ಬಿಟ್ರೆ, ನಿನ್ನ ಹೆಸರು ಬಾಯಲ್ಲಿ ಬಂದ್ರೆ ನಿನ್ನ ನ್ಯಾಲ್ಗೆನೆ ಕತ್ತರ್ಸಾಕ್ಬಿಡ್ತೀನಿ. ನಿನ್ ನಿನ್ನೇನಿಲ್ಲ, ಚುಚ್ಚಿ ಚುಚ್ಚಿ ಹೆಂಗ್ ಚುಚ್ಚುತ್ತೀನಿ ಅಂದ್ರೆ ಉಸಿರಾಡಕ್ಕೂ ನೆಮ್ಮದಿ ಕೊಡಲ್ಲ, ಹಂಗೆ ಚುಚ್ಚಿ ಚುಚ್ಚಿ ಸಾಯಿಸ್ಬಿಡ್ತೀನಿ ಮಗನೇ. ಜಾಸ್ತಿ ನಿಗರ್ತಾ ಇದೀಯಾ ನಿನ್ನ ಚುಚ್ಚಿ ಚುಚ್ಚಿ ಸಾಯಿಸಿ ಮೂಟೆ ಕಟ್ಟಿ ಅಲ್ಲೇ ಸಕಲೇಶ್ಪುರ ಹೇಮಾವತಿ ನದಿಗೆ ನಾನು ನಾನು ಹೇಮಾವತಿ ನದಿಗೆ ಹಾಕಿ ಅದೇ ನೀರನ್ನೇ ಇಲ್ಲ ನಾನು ಕುಡಿಲಿಲ್ಲ ಅಂದ್ರೆ ನನ್ನ ಹೆಸರು ಮುತ್ತು. ನೋಡ, ಹೊಳೆ ನರಸೀಪುರದಾನೆ
ನಮ್ಮ ಊರಿಗೆ ಬರ್ಬೇಕು, ನಮ್ಮ ಊರಿನ ಕೆರೆ ದಾಟ್ಬೇಕು ಅಂತೀಯ, ನಮ್ಮ ಹುಡುಗರು ತುಂಬ್ತಾರೆ ಅಂತ ಹೇಳ್ತೀಯ. ನೋಡ, ನಮ್ಮ ಹುಡುಗರು ತೋರಿಸ್ತೀನಿ ನೋಡಲೇ, ನೋಡ, ಸಿಂಹ ಸಿಂಹಗಳು ಸಾಕಿದೀನಿ ಕಣಲೇ. ಬಾರೋ, ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಮಿಡಿಗೇಶಿ ಹೋಬ್ಳಿ ಹೊಸಕೆರೆ ಗ್ರಾಮ ನಂದು. ಬಾರೋ, ನೀನು ನಮ್ಮೂರ್ ಕೆರೆ ದಾಟಿ ಬಾ, ನಿನ್ನನ್ನ ನಾನು ನೋಡ್. ನಮ್ಮ ಹುಡುಗರು ಹೆಂಗ್ ಸಾಕಿದೀವಿ. ನಮ್ಮೂರ್ ದೊಡ್ಡ ಕೆರೆಗೆ ನಾನ್ ತುಂಬ್ಲಿಲ್ಲ ಅಂದ್ರೆ ಕೇಳು ಆಯ್ತಾ. kipi keerthi ಯಾವತ್ತು ನನ್ನ ಹುಡುಗಿ, ಅವಳನ್ನ ಬಿಟ್ಕೊಡೋ ಚಾನ್ಸೇ ಇಲ್ಲ ಆಯ್ತಾ. ನೀನು ತಲೆ ಕೆಳಗಾಕಿದ್ರು ಆ ಹುಡುಗಿನ ಯಾವ್ದೇ ಕಾರಣಕ್ಕೂ ಬಿಟ್ಕೊಡಲ್ಲ. ಇದು ನನ್ನ ಶಪಥ. ನೋಡ ಹುಲಿಗಳು ನೋಡಲೇ, ನೋಡ ಎಷ್ಟು ಜನ ಬೇಕ, ಸಮುದ್ರ ಸಮುದ್ರನೇ ಕಲ್ಸ್ಬಿಡ್ತೀನಿ ಆಯ್ತಾ.
ಯಾವಾಗ ಈ ವಿಡಿಯೋ ವೈರಲ್ ಆಯ್ತೋ ಸೋಷಿಯಲ್ ಮೀಡಿಯಾ ಸ್ಟಾರ್ ಕಿಪ್ಪಿ ಕೀರ್ತಿಯಾಗಿ ಚಾಕು ಹಿಡಿದ ಲವರ್ ಬಾಯ್ಗೆ ತುಮಕೂರು ಪೊಲೀಸರು ಬಿಸಿ ಮುಟ್ಟಿಸಿದ್ದಾರೆ. ಮುತ್ತು ಅಲಿಯಾಸ್ ಬ್ಲಾಕ್ ಕೋಬ್ರಾಗೆ ಕಾಕಿ ಡ್ರಿಲ್ ನಡೆಸಿದ್ದಾರೆ. ಕಾಕಿ ಡ್ರಿಲ್ಗೆ ಪತರುಗುಟ್ಟಿದ ಮುತ್ತು ಎಲ್ಲ ಹಾರಾಟವನ್ನು ನಿಲ್ಲಿಸಿ ಈಗ ತಪ್ಪೊಪ್ಪಿಕೊಂಡಿದ್ದಾನೆ. ಸಾಮಾಜಿಕ ಜಾಲತಾಣದಲ್ಲಿ ಹುಚ್ಚಾಟ ಆಡ್ತಿದ್ದೆ, ಚಾಕು ಹಿಡಿದು ಬೆದರಿಕೆ ಹಾಕೋದು ಅಪರಾಧ, ಪೊಲೀಸರು ಎಲ್ಲೇ ಇದ್ರೂ ಎತ್ತಾಕೊಂಡು ಬರ್ತಾರೆ, ನಾನು ಇನ್ಮುಂದೆ ಈ ರೀತಿ ಮಾಡಲ್ಲ, ಯುವ ಜನತೆ ಯಾರೂ ಹೀಗೆ ಮಾಡಬೇಡಿ ಎಂದು ಮನವಿ ಮಾಡಿದ್ದಾನೆ.
ನಮಸ್ಕಾರ. ಇವತ್ತು ನಾನು ಕ್ಯಾಸಂದ್ರ ಪೊಲೀಸ್ ಸ್ಟೇಷನಲ್ಲಿ ಇದ್ದೀನಿ. ಕಾರಣ ಏನಂದರೆ, ರೀಲ್ಸ್ ಮಾಡ್ತಾ ಇದ್ದೆ. ರೀಲ್ಸ್ ಮಾಡುವ ಒಂದು ಹುಚ್ಚಾಟದಲ್ಲಿ ಏನು ಚಾಕು ತೋರಿಸೋದು, ಬೇರೆ ವ್ಯಕ್ತಿನ ಬೆದರಿಕೆ ಹಾಕೋದು, ಈ ಥರ ಮಾಡ್ತಾ ಇದ್ದೆ. ಇದು ಅಕ್ಷಮ್ಯ ಅಪರಾಧ. ಇದನ್ನು ತಿಳಿದು ಏನು ನಮ್ಮ ಪೊಲೀಸ್ನವರು ಇದರಲ್ಲಿ ಕಾನೂನಲ್ಲಿ ಅವಕಾಶ ಇಲ್ಲ, ನನ್ನನ್ನು ಇವತ್ತು ಕರ್ಕೊಂಬ ಬಂದಿದ್ದಾರೆ. ಆದ್ರಿಂದ ಇದು ಏನು ಯುವಕರು ಏನಿದ್ದೀರಾ, ಇದು ಅಕ್ಷಮ್ಯ ಅಪರಾಧ. ಎಲ್ಲಿದ್ರು ಯಾರು ಏನು ರೀಲ್ಸ್ ಮಾಡಿ ನೀವು ಚಾಕ ತೋರಿಸಿ ಇನ್ನೊಬ್ರನ್ನ ಬೆದರಿಕೆ ಹಾಕಿ ನೀವೆಲ್ಲೇ ಅಡಗಿದ್ರು ಸಹ ಪೊಲೀಸ್ನವರು ಬಿಡಲ್ಲ. ನಾನು ಅಷ್ಟೇ ಎಲ್ಲೋ ಹೊಸಕೆರೆಗಿದ್ದವನು, ನಾನು ತುಮಕೂರಲ್ಲಿದ್ರು ಸಹ ಎತ್ತಾಕ ಗುರುತಿಸಿ ಎತ್ತಾಕ ಬಂದಿದ್ದಾರೆ. ಆದ್ರಿಂದ ಯುವಕರು ಭಯ ಇರಬೇಕು. ಭಯ ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನೀವು ಯಾವ ಮೂಲೆಯಲ್ಲಿದ್ರು ಬಿಡಲ್ಲ, ಕಾನೂನಲ್ಲಿ ಇದಕ್ಕೆ ಅವಕಾಶ ಇಲ್ಲ. ಆದ್ರಿಂದ ನಾನು ಹೇಳ್ತಾ ಇದ್ದೀನಿ ಯುವ ಸಮೂಹಕ್ಕೆ, ಚಾಕು ತೋರಿಸೋದು, ಬೇರೆ ವ್ಯಕ್ತಿನ ಬೆದರಿಕೆ ಹಾಕೋದು ಅಕ್ಷಮ್ಯ ಅಪರಾಧ. ನಾನು ಸಹ ಸಾಹೇಬರು ಕರೆಸಿ ನಮ್ಮನ್ನ ಬುದ್ಧಿವಾದ ಹೇಳಿದ್ದಾರೆ. ನಾನು ಸಹ ಇನ್ಮೇಲಿಂದ ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ಒಂದು ರೀಲ್ಸ್ಗಳನ್ನ ಹಾಕಲ್ಲ, ಇನ್ನ ಬದಲಾಗಿ ಇರ್ತೀನಿ ಅಂತ ಹೇಳ್ತಾ ಈ ದಿನ ಯುವ ಸಮೂಹಕ್ಕೆ ನಾನು ಹೇಳ್ತಾ ಇದ್ದೀನಿ. ನಮಸ್ಕಾರ.
ಒಟ್ನಲ್ಲಿ ಲೈಕ್ಸ್ ಕಮೆಂಟ್ಸ್ಗಾಗಿ ಚಾಕು ಹಿಡಿದವನಿಗೆ ಈಗ ಪೊಲೀಸರು ತಮ್ಮ ಭಾಷೆ ಅರ್ಥ ಮಾಡಿಸಿದ್ದಾರೆ. ಇನ್ನಾದ್ರೂ ಇಂಥ ಯುವಕರು ಈ ರೀತಿ ಹುಚ್ಚಾಟ ಆಡೋದನ್ನು ಬಿಟ್ಟು ಮೊದಲು ಒಳ್ಳೆಯದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಪ್ರದರ್ಶನ ಮಾಡಲಿ.